Darshan CS YouTube channel subscribe ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಷ್ಟೇ. ಕಂಬದ್ರಾಯಿಂತ ಸುತ್ತ ಮೂರು ರೌಂಡ್ ಬರುತ್ತೆ. ಜಾಗರ ಮೂರು ರೌಂಡ್ ಬರುತ್ತೆ ಜಾಗರನ. ನೋಡಿ, ಊರೊಳಗೆಲ್ಲ ಕರ್ಕೊಂಬಂದು ಇಲ್ಲಿ ಕಂಬದ್ರಾಯಿನ ಸುತ್ತ ಸುತ್ತಿರೋದು ಮೂರು ರೌಂಡು. ದೇವರು ಕೊಂಡು ಸುತ್ತ ಮೂರು ರೌಂಡ್ ಆಗುತ್ತೆ. ಮಾರಮ್ಮ ದೇವ್ರನ್ನ ಎತ್ಕೊಂಡು ಕೊಂಡು ಸುತ್ತ ಮೂರು ರೌಂಡು. ಕೊಂಡ ಆಯ್ತಾ ಇದ್ದಾರೆ ನೋಡಿ. ಕೊಂಡ ಎಲ್ಲ ಒಬ್ಬೊಬ್ಬರೇ ಆಯ್ತಾವ್ರು ನೋಡಿ, ಒಬ್ಬೊಬ್ರು ಎಲ್ಲರೂ ಆಯ್ತಾ ಇದ್ದಾರೆ. ಕೊಂಡ ಎಲ್ಲ ಆದಮೇಲೆ ಎಲ್ಲ ಮನೆ ಮನೆಗೆ ಹೋಗಿ ಮಡ್ಲಕ್ಕಿ ತುಂಬಿಸ್ಕೊಂಡು ಪೂಜೆ ಮಾಡಿಸ್ಕೊಂಡು, ಏಳು ದೇವ್ರಿಗೂ ಪೂಜೆ ಗೀಜೆ ಎಲ್ಲ ಮಾಡಿಸ್ಕೊಂಡು, ಮಡ್ಲಕ್ಕಿ ತುಂಬಿಸ್ಕೊಂಡು ನೋಡಿ ಎಲ್ಲ. ಮಡ್ಲಕ್ಕಿ ಎಲ್ಲ ಮುಗಿದ್ಮೇಲೆ ಹುಡುಗರೆಲ್ಲ ದೇವ್ರು ಎತ್ಕೊಂಡು ಒಂದು ಫೋಟೋ ತುಂಬ ತೇರು ಬೀದಿಲಿ ಫೋಟೋ ತೊಗೊಂಡವ್ರು ನಮ್ಮ ಹುಡುಗರೆಲ್ಲ. ಎಲ್ಲರೂ ಹುಡುಗರೆಲ್ಲ ತೇರು ಬೀದಿಲಿ ಫೋಟೋ ತೊಗೊತವ್ರೆ. ಮಡ್ಲಕ್ಕಿ ಎಲ್ಲ ಮುಗಿದ ಮೇಲೆ ಮನೆ ಬಂದು ದೇವ್ರುಗಳೆಲ್ಲ ಇಳಿಸಿ, ಏಳು ದೇವ್ರನ್ನು ಇಳಿಸಿರೋದು ಮಠ ಮನೇಲಿ. ಮಠ ಮನೆಗೆ ಬಂದು ಎಲ್ಲ ದೇವ್ರುಗಳೆಲ್ಲ ಇಳಿಸಿ. ಇದು ಬಸವಣ್ಣ ನೋಡಿ, ಊರಬ್ಬಕ್ಕೆ ಕರೆಸಿರೋದು ಬಸವಣ್ಣ. ಅಕ್ಕನ ಮನೇಲಿ ಬಂದಿರೋದು ಇದು ಬಸವ.